ಫಸ್ಟ್ ಬಂದಿದ್ದಿದೆ ಮನೆಗೆ, ಕನ್ಸೀವ್ ಆಗಿದ್ದೀನಿ ಅಂತ ಗೊತ್ತಾಗಿದ್ದು ಇಲ್ಲೇನೆ ಅಂತ. ಬಟ್ ಏನು ಮಾಡೋದಕ್ಕಾಗಲ್ಲ, ಈ ಮನೆ ಋಣ ನಮಗೆ ಇಲ್ಲಿಗೆ ಮುಗೀತು.
ಟಕ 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 ಅಂತ ಹತ್ಬಿಡ್ತಾಳೆ. ನನಗೆ ಭಯ ಎಲ್ಲಿ
ನಾವು ಟೆಕ್ಸ್ಟ್ ಮಾರ್ಟಲ್ಲಿ ತೊಗೊಂಡ್ಬಂದಿದ್ದು ಎರಡಕ್ಕೆ ಐವತ್ತು ರೂಪಾಯಿ.
ಮೀನು ಸತ್ತೋಗ್ಬಿಟ್ಟಿದೆ, ಜಾಂಬಿ ಆಗಿದೆ ಅಂತ ಹೇಳ್ತಿದ್ದೆ ಅಲ್ವಾ, ಏನಾಯ್ತು? ಆ್ಯಕ್ಚುಲಿ ನನಗೆ ನಿಜವಾಗ್ಲೂ ಫೀಲ್ ಆಯ್ತು ಅದು ಇಷ್ಟು ಕಷ್ಟ ಇರತ್ತಾ ಅಂತ. ಯಾಕಂದರೆ
ಒಳ್ಳೆ ಅಬ್ಬೆ ಪಾರಿಗಳ ಥರ ಕೈಯಲ್ಲೆಲ್ಲ ಇಟ್ಕೊಂಡು ಹೋಗ್ತಾ ಇದೀವಿ.
ಅಂದರೆ ಎಷ್ಟೊಂದು ಐಟಮ್ಸ್ ಇದೆ ಅನ್ನಿಸ್ತಾ ಇತ್ತು. ಮೊದಲೆಲ್ಲ ಮಂಜಣ್ಣಂಗೆ ಎಲ್ಲ, ಸೊ ಅದೇ ಥರ ನೀಟಾಗಿ ಅವರು ಕೂಡ ಇಟ್ಕೊಟ್ರು.
ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಈ ಮನೇಲಿ Last vlog ಅಂತ ಅನ್ಸುತ್ತೆ ಇದು. ಯಾಕಂದರೆ ಇವತ್ತು ಸಂಡೇ ಶಿಫ್ಟ್ ಮಾಡ್ತಾ ಇದೀವಿ ಎಲ್ಲ ಐಟಮ್ಸ್ನು ಕೂಡ. ಪ್ಯಾಕಿಂಗ್ ಆ್ಯಂಡ್ ಮೂವರ್ಸ್ಗೆ ಹೇಳಿಬಿಟ್ಟಿದ್ದಾರೆ. ಸೊ ಅವರೇ ಬಂದು ಎಲ್ಲ ಪ್ಯಾಕ್ ಮಾಡಿ ತೊಗೊಂಡು ಹೋಗ್ತಾರೆ. ನಾವು ಕೆಲವೊಂದಷ್ಟು ಪ್ಯಾಕ್ ಮಾಡಿದ್ದೀವಿ. ಇನ್ನು ಕೆಲವೊಂದಷ್ಟು ಅಂದರೆ ಅತ್ತೆ ಬೀರಲ್ಲಿರುವಂತಹ ಸೀರೆಗಳದೆಲ್ಲ ಏನೂ ಪ್ಯಾಕ್ ಮಾಡಿಲ್ಲ ನಾವು. ಸೊ ಅವ್ರು ಬಾಕ್ಸ್ ತರ್ತಾರಲ್ವ, ಅದೆಲ್ಲ ಪ್ಯಾಕ್ ಮಾಡೋಣ ಅಂತ ಹೇಳಿ ಅದೆಲ್ಲ ಏನೂ ಪ್ಯಾಕ್ ಮಾಡಿಲ್ಲ. ಇನ್ನು ಮಿಕ್ಕಿದೆಲ್ಲ ಕೆಲವೊಂದಷ್ಟು ಐಟಮ್ಸ್ನ ಪ್ಯಾಕ್ ಮಾಡಿದ್ದೀವಿ. ಸೊ ಇವಾಗ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಬರ್ತೀನಿ ಅಂತ ಕಾಲ್ ಮಾಡಿದರು. ಸೊ ಈ ಮನೇಲಿ ಇದೇ ಲಾಸ್ಟ್ vlog ಅಂತ ಅನ್ಸುತ್ತೆ. ಯಾಕಂದರೆ ಇವತ್ತು ಶಿಫ್ಟ್ ಮಾಡಿಬಿಟ್ರೆ ಮತ್ತೆ ನಾನೇನು ಈ ಕಡೆ ಬರೋದಿಲ್ಲ. ಹಾಗಾಗಿ ಮೇ ಬಿ ಇದೇ ಲಾಸ್ಟ್ vlog ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಬಂದರೆ ಡೆಫಿನೆಟ್ಲಾಗಿ ನಿಮ್ಮ ಜೊತೆ ನಾನು share ಮಾಡ್ತೀನಿ ಅದನ್ನು. ಸ್ವಲ್ಪ ಬೇಜಾರಾಗ್ತಾ ಇದೆ. ತ್ರೀ ಫೋರ್ ಡೇಸ್ ಮುಂಚೆ ನಾನು ಯೋಚನೆ ಮಾಡ್ತಾ ಇದ್ದೆ, ಆವಾಗ ಒಂದು ಸ್ವಲ್ಪ ಎಮೋಷ್ನಲ್ ಆಗ್ತಾ ಇದ್ದೆ ನಾನು. Because ಎಲ್ಲ ಮೊದಲು ಆಗಿರೋಂಥದ್ದು ಅದು ಇದೇ ಮನೇಲಿ ನನಗೆ. ಅಂದರೆ ನಾನು ಮದುವೆಯಾಗಿ ಫಸ್ಟ್ ಬಂದಿದ್ದಿದೆ ಮನೆಗೆ, ಕನ್ಸೀವ್ ಆಗಿದ್ದೀನಿ ಅಂತ ಗೊತ್ತಾಗಿದ್ದು ಇಲ್ಲೇ. ನನ್ನ ಮಗಳು ಫುಲ್ ಎಂಟೈರ್ ನನ್ನ ಪ್ರೆಗ್ನೆನ್ಸಿ ಜರ್ನಿ ಇಲ್ಲೇ ಈ ಮನೆಯಲ್ಲೇ ಆಗಿದ್ದು. ಆಮೇಲೆ ಇಲ್ಲಿ ಪಾಪು ಕೂಡ ಆಟ ಆಡಿದಾಳೆ. ಸೊ ಅದೆಲ್ಲ ಒಂಥರ ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗತ್ತೆ, ಹೋಗಬೇಕಲ್ಲ ಅಂತ. ಬಟ್ ಏನು ಮಾಡೋದಕ್ಕಾಗಲ್ಲ, ಈ ಮನೆ ಋಣ ನಮಗೆ ಇಲ್ಲಿಗೆ ಮುಗೀತು. ಈ ಮನೆಗೆ ಯಾರೇ ಬಂದರೂ ಕೂಡ ಅವ್ರಿಗೆ ಒಳ್ಳೇದಾಗಲಿ, ಸೊ ಚೆನ್ನಾಗಿರಲಿ ಅವರು ಅಷ್ಟೇ, ಇನ್ನೇನಿಲ್ಲ. ಈ ಓನರ್ ಬಗ್ಗೆ ನಾನು ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳ್ತಾ ಇದ್ದೆ ಹಂಗೆ ಹಿಂಗೆ ಅಂತ. ಬಟ್ ಏನಾದರೂ ಆಗಿರಲಿ, ಬಟ್ ಮನೆಗೆ ಬಂದಿರೋರು ಚೆನ್ನಾಗಿರಲಿ, ಅವ್ರಿಗೆಲ್ಲ ಒಳ್ಳೇದೇ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಿದ್ದು ಈ ಮನೇಲಿ ಅಂದರೆ ನನ್ನ ರೂಮಲ್ಲೇ. ಸೊ ಇವಾಗ ರೂಮಲ್ಲೇ ಕುತ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬೇಜಾರಾಗ್ತಾ ಇದೆ, ಬಟ್ ಏನು ಮಾಡೋದಕ್ಕಾಗಲ್ಲ. ಆಗಲೇ ಹೇಳ್ದಂಗೆ ಮನೆ ಋಣ ಮುಗೀತು. ಅಂದರೆ ಏನು ತುಂಬ ಏನು ಬೇಜಾರಾಗ್ತಾದೆ ಆ ಥರ ಏನಿಲ್ಲ, ನನಗೆ ಖುಷಿ ಇದೆ ಹೊಸ ಮನೆಗೆ ಹೋಗ್ತಿದ್ದೀವಿ ಅಂತ. ಯಾಕಂದರೆ ನನ್ನ ಮೈಂಡಲ್ಲಿ ಏನೇನೋ ಇದೆ, ಹೆಂಗೆಂಗೋ ಇಟ್ಕೊಳ್ಬೇಕು ಮನೇನ ಆ ಥರದ್ದೆಲ್ಲ. ಸೊ ಆ ಮನೇಲಿ ಎಲ್ಲ ಆಗುತ್ತೆ ಅದು. ಹಾಗಾಗಿ ಬೇಜಾರೇನೆಂದರೆ ಇಷ್ಟು ವರ್ಷ ಇದ್ವಿ ಅಲ್ವಾ, ಎರಡು ವರ್ಷ ಎರಡು ವರ್ಷ ಅಂದರೆ ಆಲ್ಮೋಸ್ಟ್ ಒಂದು ವರ್ಷ ನಾನು ಅಮ್ಮನ ಮನೇಲೇ ಇದ್ದೆ. Because post ಪಾರ್ಟಮಲ್ಲಿ ಒಂದೇ ವರ್ಷ ಇದ್ರೂ ಕೂಡ ತುಂಬ ಮೆಮೊರೀಸ್ ಇದೆ, ಬ್ಯಾಡ್ ಇನ್ಸಿಡೆಂಟ್ಸ್ ಕೂಡ ಇದೆ, ಜಗಳ ಅದು ಇದು ಎಲ್ಲ ಇರುತ್ತೆ. ಬಟ್ ಅದೆಲ್ಲದಕ್ಕಿಂತ ನನಗೆ ಒಳ್ಳೇದೇನಿದೆ ಅದನ್ನು ಮಾತ್ರ ನಾನು ತೊಗೊಳ್ತೀನಿ. ಸೊ ಅದೊಂಥರ ನೆನ್ಸ್ಕೊಳಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಜಾಸ್ತಿ ನಾನು ಈ ರೂಮಲ್ಲಿ ಮತ್ತು ಹೊರಗಡೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ಜಾಸ್ತಿ ನನ್ನ ರೂಮಲ್ಲೇ ಇರ್ತದೆ, ಯಾಕಂದರೆ ಪ್ರೆಗ್ನೆನ್ಸಿಯಲ್ಲಿ ಫುಲ್ ವಾಮಿಟ್ ಅದು ಇದು ಎಲ್ಲ ಆಗ್ತಾ ಇದ್ದಿದ್ದರಿಂದ ಯಾವಾಗಲೂ ಮಲಗಿರ್ತಿದ್ದೆ. ಹಾಗಾಗಿ ರೂಮಲ್ಲೇ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಿದ್ದು. ಸೊ ಇವತ್ತು ಏನಾಗುತ್ತೆ ಏನು ಅಂತ ನಿಮ್ಮ ಜೊತೆಲಿ share ಮಾಡ್ಕೊಳ್ತೀನಿ. ನಿನ್ನೆ ಕೂಡ ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ಅದನ್ನು ಇದೇ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಅವ್ರು ಬಂದಮೇಲೆ ಪ್ಯಾಕ್ ಮಾಡೋದು ಅದೆಲ್ಲನೂ ಕೂಡ ನಿಮಗೆ ತೋರಿಸ್ತೀನಿ. ಸೊ ಪ್ಯಾಕಿಂಗ್ ಆ್ಯಂಡ್ ಮೂವರ್ಸ್ ಅವ್ರಿಗೆ ಎಷ್ಟು ಕೊಟ್ವಿ ಏನು ಅದೆಲ್ಲನೂ ಕೂಡ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ನೋಡಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಸೊ ಈ ಪ್ಯಾಂಟ್ ಬಂದು ಅವಳಿಗೆ ಇದ್ರಲ್ಲಿ ತಂದಿದ್ದು ಟೆಕ್ಸ್ ಮಾರ್ಟಲ್ಲಿ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಫುಲ್ಲು ಕಾಲ್ವರೆಗೂ ಫುಲ್ ಕವರ್ ಆಗುತ್ತೆ. ಹಾಗೆ ಡೈಪರ್ ಹಾಕ್ಬಿಟ್ಟಿದ್ದೀನಿ ಅವಳಿಗೆ ಇವತ್ತು. ನಿನ್ನೆಯಿಂದನೂ ಹಾಕಿದ್ದೀನಿ. ನಿನ್ನೆ ಒಂದು ಮಾತ್ರ ಹಾಕಿದ್ದೆ, ಆಮೇಲೆ ತೆಗೆದುಬಿಟ್ಟೆ. ಯಾಕಂದರೆ ಕ್ಲೀನ್ ಮಾಡ್ತಿರ್ತೀವಿ, ಫುಲ್ ಡಸ್ಟೆಲ್ಲ ಅವಳ ಕಾಲಿಗೆ ಮಂಡಿಗೆ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಹಾಕ್ಬಿಟ್ಟಿದ್ದೀನಿ ಡೈಪರ್ ಹಾಕಿ ಇದು ಫುಲ್ ಕವರ್ ಮಾಡಿಬಿಟ್ಟಿದ್ದೀನಿ ಸುಬ್ಬಕ್ಕಂಗೆ. ಸೊ ಅವಳು ಆಟ ಆಡ್ಕೊಂಡಿರ್ತಾಳೆ, ಅದು ಇದು ಕಾಲಕ್ಕೆ ಚುಚ್ಬಿಡುತ್ತೆ ಅಂತ ಹೇಳಿ. ಸೊ ಹಿಂಗೆ ಒಂದು ನಿಮಿಷ ಸುಮ್ಮನೆ ಇರಲ್ಲ ಇವಳು.
ಬಟ್ಟೆ ಎಲ್ಲನೂ ಕೂಡ ಮಿಷಿನಿಗೆ ಹಾಕಿದ್ವಿ, ಅದನ್ನೆಲ್ಲ ತಂದು ಇವಾಗ ಒಣಗಾಕ್ತಾ ಇದ್ದೀನಿ. ಸ್ಯಾಟರ್ಡೆ ಒಂದು ಸ್ವಲ್ಪ ವ್ಲಾಗ್ ಮಾಡ್ಕೊಂಡಿದ್ದೆ ಸಣ್ಣ ಪುಟ್ಟದ್ದು, ಸೊ ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಸೊ ಬಟ್ಟೆ ಎಲ್ಲ ಹಾಕ್ಬಿಟ್ವಿ ಮಿಷಿನಿಗೆ, ಯಾಕಂದರೆ ಒಗೆ ಬಟ್ಟೆನೆಲ್ಲ ಏನು ಎತ್ಕೊಂಡು ಹೋಗೋದು ಅಂತ ಎಲ್ಲ ಎಲ್ಲನೂ ಕೂಡ ಇಲ್ಲೇ ಹಾಕ್ಬಿಟ್ಟು ತೊಗೊಂಡೋದ್ವಿ. ಅದಾದಮೇಲೆ ನನ್ನ ಬಟ್ಟೆಗಳೆಲ್ಲ ಇತ್ತಲ್ವ ಅವತ್ತು ಕವರಲ್ಲಿ ತುಂಬಿಟ್ಟಿದ್ದು, ಅದೆಲ್ಲನೂ ಕೂಡ ತೆಗೆದ್ಬಿಟ್ಟು ಒಂದು ಚೀಲದಲ್ಲಿ ಹಾಕೋಣ ಅಂತ ಹೇಳಿ ಇವಾಗ ಚೀಲದ ಒಳಗಡೆ ಹಾಕ್ತಿದ್ದೀನಿ. ಯಾಕಂದರೆ ಕವರು ಅರ್ಧೋಗ್ತಾ ಇದೆ ಎತ್ತಿದ್ರೇ. ಸೊ ಎತ್ತೋ ಟೈಮಲ್ಲಿ ಅರ್ಧಗಿರ್ದೋದ್ರೆ ಸುಮ್ಮನೆ ತುಂಬಿರೋದೆಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿ ಲಕ್ಷ್ಮಿ ಆಂಟಿದೊಂದು ದೊಡ್ಡ ಚೀಲ ಕೊಟ್ಟಿದ್ರು ಎರಡು. ಸೊ ಅದ್ರ ಒಳಗಡೆ ಎರಡನ್ನೂ ಕೂಡ ಸೇರಿಸ್ಬಿಟ್ಟು ಒಂದೇ ಚೀಲದ ಒಳಗಡೆ ತುಂಬ್ತಾ ಇದ್ದೀನಿ. ಸೊ ತುಂಬಿಕೊಂಡು ನನ್ನ ಮಗಳ ಜೊತೆನೂ ಕೂಡ ಆಟ ಆಡಿಕೊಂಡು ಪ್ಯಾಕಿಂಗ್ ಕೂಡ ಮಾಡ್ತಾಯಿದ್ದೀನಿ. ಸೊ ಇದು ಕಟ್ಟೋದಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಅವ್ರು ಬಂದು ಕಟ್ಕೊಡ್ತಾ ಇದ್ದಾರೆ. ಆಮೇಲಿಂದ ನನ್ನ ಬೀರಲ್ಲಿ ಕೂಡ ಕೆಲವೊಂದಷ್ಟು ಬಟ್ಟೆಗಳನ್ನ ಇಟ್ಟಿದ್ದೆ. ಅವತ್ತು ಕ್ಲೀನ್ ಮಾಡಿದಾಗ ಫುಲ್ ಬಟ್ಟೆ ಖಾಲಿ ಮಾಡಿದ್ದೆ, ಬಟ್ ಇವಾಗ ಮತ್ತೆ ತುಂಬಿಸ್ಬಿಟ್ಟಿದ್ದೀನಿ ಹೊಸ ಬಟ್ಟೆಗಳು. ಅದೆಲ್ಲನೂ ಕೂಡ ಇತ್ತು, ಇನ್ನೊಂದು ಚೀಲಕ್ಕೆ ಹಾಕಿದೆ. ಇಲ್ಲಿ ಮೂರು ಬ್ಯಾಗಲ್ಲಿ ಕೂಡ ಪಾಪು ಬಟ್ಟೆ ಮತ್ತು ನಂದು ಹೊಸ ಬಟ್ಟೆಗಳು, ಸೀರೆಗಳೆಲ್ಲ ಇದೆ. ಅಡುಗೆ ಮನೆ ಪಾತ್ರೆ ಎಲ್ಲ ಇಲ್ಲಿ ತಂದು ಜೋಡಿಸಿದ್ದೀವಿ.
ಈಗ ಮುತ್ಕೊಡು, ಈಗ ಮುತ್ಕೊಡು ಸಿನಿಮಾ. ಓಯ್ ಏ ಕೊಡವ. ಇನ್ನೊಂದ್ಸಲ, ಇನ್ನೊಂದ್ಸಲ ಕಂದ, ಇನ್ನೊಂದ್ಸಲ.
ಒಂದು ಕಾಲು ಭಾಗ ಕೆಲಸ ಮಾಡ್ತೀನಿ ಅಷ್ಟೇ, ಇನ್ನೊಂದು ಮುಕ್ಕಾಲು ಭಾಗ ನನ್ನ ಮಗಳನ್ನ ಹಿಡಿಯೋದೇ ಆಗಿಬಿಡುತ್ತೆ ನನಗೆ. ಇಲ್ಲಿ ನೋಡಿ ಸ್ಟೆಪ್ಸ್ ಹತ್ತುತ್ತಾ ಇದ್ದಾಳೆ, ಅದು ಎಷ್ಟು ಫಾಸ್ಟಾಗಿ ಸ್ಟೆಪ್ಸ್ ಹತ್ತುತ್ತಾಳೆ ಗೊತ್ತಾ ಇವಾಗಂತೂ. ಸೊ ನೋಡಿಲ್ಲ ಅಂತಂದರೆ ಫುಲ್ ಫಾಸ್ಟಾಗಿ ಟಕ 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 ಅಂತ ಹತ್ಬಿಡ್ತಾಳೆ. ನನಗೆ ಭಯ ಎಲ್ಲಿ ಹಿಂದೆ ತುಟಿ ಹತ್ರ ಅಥವಾ ಹಿಂದೆಗಡೆ ಬಿದ್ದು ತಲೆಗೆಲ್ಲಾದರೂ ಏಟ್ ಮಾಡ್ಕೊಂಬಿಡ್ತಾಳೆ ಅಂತ ನನಗೆ ಭಯ. ಸೊ ಅವಳು ಎಲ್ಲೋದ್ರೂ ಅವಳು ಹಿಂದೆಗಡೆನೇ ಹೋಗ್ತಾ ಇರ್ತೀನಿ ನಾನಂತೂ ಕೂಡ. ಸಖತ್ ತೀಟೆ ಸುಬ್ಬಿಯವಳು.
ಇದ್ಯಾ ಈ ಥರ ಇದೆಯಾ ನೀನು? ಹಾ, ಸ್ಟೆಪ್ಸ್ ಹತ್ತಿ ಇಲ್ಲಿ ಬಂದು ನಿಂತ್ಕೊಂಡು ನೋಡೋ ಐಡಿಯಾ. ಹಾ, ಅಮ್ಮಗೊಂದು ಮುತ್ತ ಕೊಟ್ಬಿಡು ಅದಕ್ಕೆ. ಅಮ್ಮಗೊಂದು ಮುತ್ತ ಕೊಡು ಪ್ಲೀಸ್. ಅಮ್ಮೋ ಕುಟಿ ಬಕರಿ. ನಮ್ಮನೆ ತೀಟೆ ಯಾರು?
ಹಾಂ, ಅಲ್ಲಿ ಅಲ್ಲಿ ಅಂಕಲ್ ಹೋಯ್ತಾರೆ ನೋಡಲ್ಲಿ, ಅಲ್ಲಿ ಅಲ್ಲಿ ಓಡೋಯ್ತವೆ ಅವರು, ಅರ್ಜೆಂಟಲ್ಲಿ ಓಡೋಯ್ತವ್ರೆ. ಈ ಪ್ಯಾಂಟ್ ನಾವು ಟೆಕ್ಸ್ ಮಾರ್ಟಲ್ಲಿ ತೊಗೊಂಡು ಬಂದಿದ್ದು. ಕಾಲು ತುಂಬ ಚೆನ್ನಾಗಿದೆ, ಕಾಲು ತುಂಬ ಚೆನ್ನಾಗಿದೆ. ಸೊ ಈ ಪ್ಯಾಂಟ್ ನಾವು ಟೆಕ್ಸ್ ಮಾರ್ಟಲ್ಲಿ ತೊಗೊಂಡು ಬಂದಿದ್ದು, ಎರಡಕ್ಕೆ ಐವತ್ತು ರೂಪಾಯಿ. ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಟೀ ಶರ್ಟ್ ಹಾಕೋಣ ಹೊಸದು ಅಂದ್ಕೊಂಡೆ, ಬಟ್ ಇವ್ಳು ಸುಮ್ಮನೆ ಗಲೀಜು ಮಾಡ್ಕೊತಾಳೆ ಅಂತ ಹಾಕಲಿಲ್ಲ. ತೀಟೆ ಸುಪ್ಪಿ ಕ್ಯಾಮ್ರಾ ತೊಗೊಬೇಕೀಗ ಅವಳು. ಹ್ಞೂ.
ಇದು ನೆಕ್ಸ್ಟ್ ಡೇ ಅಂದರೆ ಸಂಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವರೆಲ್ಲ ಪ್ಯಾಕ್ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಮನೇದು ಒಂದು ವೀಡಿಯೋ ಮಾಡ್ಕೊಂಬಿಡೋಣ ಲಾಸ್ಟ್ದಾಗಿ ಅಂತ ಹೇಳಿ ಹಾಗೆ ಕ್ವಿಕ್ಕಾಗಿ ಒಂದು ವೀಡಿಯೋ ಮಾಡ್ಕೊಂಬಿಟ್ಟೆ. ಸೊ ಫುಲ್ ಎಲ್ಲನೂ ಎಳೆದು ಹಾಕ್ಬಿಟ್ಟಿದ್ದೀವಿ. ಏನಂದರೆ ಅವರೇ ಎಲ್ಲ ನೀಟಾಗಿ ಪ್ಯಾಕ್ ಮಾಡ್ತಾರೆ. ಬಟ್ ಏನಂದರೆ ಕೆಲವೊಂದಷ್ಟು ಐಟಮ್ಸ್ಗಳನ್ನ ನಾವೇ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ ಮೊದಲೇ. ಯಾಕಂದರೆ ಎಲ್ಲನೂ ತೊಗೊಂಡೋಗಿ ಅಲ್ಲಿ ಇನ್ನೊಂದು ಸಲ ಕುತ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರ ಬದಲಿಗೆ ಎಲ್ಲ ಇಲ್ಲೇ ಕ್ಲೀನ್ ಮಾಡಿ ನೀಟಾಗಿ ತೊಗೊಂಡು ಹೋಗೋಣ ಅಂತ ಹೇಳಿಬಿಟ್ಟು ನಾವೆಲ್ಲನೂ ತೆಗ್ದು ಹಾಕಿದ್ದೀವಿ. ಸೊ ನೋಡಿ ಈ ರೀತಿಯಾಗಿದೆ ನಮ್ಮ ಹಳೆಯ ಮನೆ. ಸೊ ಸದ್ಯಕ್ಕೆ ಇವಾಗ ಹಳೆ ಮನೆಯೇ ಆಗೋಯ್ತಿದ್ದು ಬಿಡಿ ನಮಗೆ. ಸೊ ಅದು ಹೊಸ ಮನೆ, ಇದು ಹಳೆ ಮನೆ ಆಯಿತು. ಸೊ ಅಡುಗೆ ಮನೆಯಲ್ಲಿ ಎಲ್ಲ ಪಾತ್ರೆಗಳನ್ನು ತೆಗೆದ್ಬಿಟ್ಟು ವಾಶ್ ಮಾಡಿ ತುಂಬಿಟ್ಟಿದ್ದೀವಿ ಆಲ್ರೆಡಿ. ಸೊ ಇಲ್ಲಿ ಮಿಕ್ಕಿದ್ದು ಅಡುಗೆಗೆ ಏನೇನು ಬೇಕು ಆ ಐಟಮ್ಸ್ ಎಲ್ಲ ಮಾತ್ರ ಇಲ್ಲಿದೆ. ಮೇಲ್ಗಡೆ ಇನ್ನೊಂದು ಸ್ವಲ್ಪ ಪಾತ್ರೆಗಳಿದೆ, ಅದನ್ನೆಲ್ಲ ಇನ್ನೂ ಇಳಿಸಿಲ್ಲ. ಸೊ ಅವ್ರು ಬಂದಮೇಲೆ ಅವ್ರು ಇಳಿಸ್ಕೊಳ್ತಾರೆ ಅಂತ ಹೇಳಿ. ಇಲ್ಲಿ ದೇವ್ರ ಐಟಮ್ಸ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಒಂದು ಕವರಲ್ಲಿ ಹಾಕ್ತಾಯಿದ್ರು ಅತ್ತೆ. ಸೊ ಅವರು ಕೂಡ ಬಂದಿದ್ದಾರೆ, ಒಂಬತ್ತುವರೆಗೆ ಬಂದರು ಅವರು, ಕರೆಕ್ಟಾಗಿ ಹೇಳಿದರು. ಸೊ ಅದೇ ಟೈಮಲ್ಲಿ ಬಂದರು. ಇಲ್ಲಿ ಮೇಲ್ಗಡೆ ಏನೇನಿತ್ತು ಎಲ್ಲನೂ ಕೂಡ ಕೆಳಗಡೆ ಇಳಿಸಿದ್ದೀವಿ. ಸೊ ಅವ್ರು ಬಂದು ಇವಾಗ ಸೀರೆದೆಲ್ಲ ಇತ್ತಲ್ವ ಬೀರುಲಿ, ಅತ್ತೆ ಬೀರಲ್ಲಿ, ಅದೆಲ್ಲನೂ ಕೂಡ ಬಾಕ್ಸ್ಗಳು ತಂದಿರ್ತಾರೆ, ರಟ್ ಬಾಕ್ಸು, ಅದ್ರೊಳಗಡೆ ತುಂಬ್ತಾ ಇದ್ದಾರೆ. ಸೊ ಅವರೇನು ಅಂದರೆ ನೀಟಾಗೆಲ್ಲ ಇಡಲ್ಲ, ಜಸ್ಟ್ ಹಾಗೆ ತೆಗ್ದು ತೆಗ್ದು ಹಾಕಿ ತುಂಬಿ ನೀಟಾಗಿ ಪ್ಯಾಕ್ ಮಾಡ್ತಾರೆ. ಬಟ್ ಏನಂದರೆ ಪ್ರತಿಯೊಂದು ಗ್ಲಾಸ್ ಐಟಮ್ಸ್ನೂ ಅಷ್ಟೇ ನೀಟಾಗಿ ಅದೊಂದು ಬಬಲ್ದು ಪೇಪರ್ ಬರುತ್ತಲ್ವ, ಪ್ಲಾಸ್ಟಿಕ್ ಪೇಪರು, ಸೊ ಅದರಲ್ಲಿ ನೀಟಾಗಿ ಸುತ್ತಬಿಟ್ಟು ತೊಗೊಂಡು ಹೋಗ್ತಾರೆ. ಈ ಸೀರೆಗಳೆಲ್ಲನೂ ಕೂಡ ಅಷ್ಟೇ, ಅಂದರೆ ನಾವಾದರೆ ಬಾಕ್ಸ್ ಒಳಗಡೆ ನೀಟಾಗಿ ಪ್ರೆಸ್ ಮಾಡಿ ಮಾಡಿ ತುಂಬ್ತೀವಲ್ವ, ಇವ್ರು ಆ ಥರ ಮಾಡಲ್ಲ. ಜಸ್ಟ್ ಎಷ್ಟು ಇಡ್ಸುತ್ತೋ ಅಷ್ಟನ್ನು ಮಾತ್ರ ಹಾಕಿ ಈ ಥರ ಪ್ಯಾಕ್ ಮಾಡಿಬಿಟ್ಟು ಇಟ್ಬಿಡ್ತಾರೆ ಸೈಡ್ಗೆ. ಆಮೇಲೆ ಒಂದೊಂದೇ ಒಂದೊಂದು ತೊಗೊಂಡು ಹೋಗ್ತಾರೆ. I think ನಾಲ್ಕು ಜನ ಬಂದಿದ್ರು ಅಂತ ಅನಿಸುತ್ತೆ. ಸೊ ಇಬ್ಬರು ಮೇಲೆ ಪ್ಯಾಕ್ ಮಾಡ್ತಾಯಿದ್ರು, ಇನ್ನಿಬ್ಬರು ಕೆಳಗಡೆನೇ ಇದ್ದರು. ಐಟಮ್ಸ್ ಎಲ್ಲ ತೊಗೊಂಡು ಹೋಗಿ ಟೆಂಪೋದಲ್ಲಿ ಹಾಕ್ತಾಯಿದ್ರು. ಹಾಗೆ ಹಾಸಿಗೆನೂ ಕೂಡ ಹೊಲಿಯೋಕೆ ಕೊಟ್ಟಿದ್ವಿ. ಎರಡು ಹಾಸಿಗೆ ಇತ್ತು ನಮ್ಮ ರೂಮಲ್ಲಿ, ಎರಡು ಬೆಡ್ ಇತ್ತಲ್ವ, ಅದರಲ್ಲಿ ಒಂದು ಬೆಡ್ದು ಮತ್ತು ಇನ್ನೂ ಒಂದು ಬೆಡ್ಡು ನನ್ನ ಮೈದ ಆ ರೂಮಲ್ಲಿ ಇಟ್ಕೊಂಡಿದ್ದ. ಸೊ ಅದೆರಡನ್ನೂ ಸೇರಿಸಿ ಒಂದು ಹಾಸಿಗೆ ಮಾಡಿಸ್ತಿದ್ದಾರೆ. ಸೊ ಅಲ್ಲಿ ಕೆಳಗಡೆ ಅವ್ರು ಅದನ್ನು ಹೊಲಿತಾಯಿದ್ರು. ಅಷ್ಟೊತ್ತಿಗೆ ನೋಡಿ ಇವ್ರು ಇಷ್ಟೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಸೊ ಈ ಕವರ್ಗಳನ್ನು ಕೂಡ ಅವರೇ ತೊಗೊಂಡು ಬಂದಿದ್ದರು, ಚೀಲಗಳು. ಸೊ ಇದರಲ್ಲೂ ಕೂಡ ಕೆಲವೊಂದಷ್ಟು ಬಟ್ಟೆಗಳು ಅದು ಇದು ಎಲ್ಲ ತುಂಬಿ ಕೆಳಗಡೆ ಎತ್ಕೊಂಡು ಹೋಗ್ತಾರೆ. ನೋಡಿ ರೂಮ್ ಫುಲ್ ಖಾಲಿ ಆಗಿಬಿಟ್ಟಿದೆ ಇವಾಗ. ನಂದು ಒಂದು ಬೀರು ಇದೆ, ಒಂದೇ ಟೆಂಪೋದಲ್ಲಿ ಇಡಿಸ್ಲಿಲ್ಲ, ಹಾಗಾಗಿ ಒಂದು ಟೆಂಪೋದನ್ನು ತೊಗೊಂಡು ಹೋದರು, ಇನ್ನೊಂದು ಟೆಂಪೋ ಮತ್ತೆ ತೊಗೊಂಡು ಬರ್ತಾರೆ.
ಸೊ ಅದನ್ನೆಲ್ಲ ಇಳಿಸ್ಬಿಟ್ಟು ಮತ್ತೆ ಬಂದು ಇನ್ನು ಮಿಕ್ಕಿದ ಐಟಮ್ಸ್ನ ತುಂಬ್ತಾರೆ. ಸೊ ಇಲ್ಲಿ ಪಾಪುನ ಕೆಳಗಡೆ ಕರ್ಕೊಬಂದು ಸೈಕಲ್ ತುಳಿಸ್ತಾ ಇದ್ದ ಕಿರಣ್. ಏನಂದರೆ ಸ್ವೀಟಿನ ಕೆಳಗಡೆನೇ ಕರ್ಕೊಂಬಂದ್ಬಿಟ್ಟಿದ್ದೀವಿ, ಯಾಕಂದರೆ ಮೇಲಿದ್ದರೆ ಅವಳು ಸುಮ್ಮನೆ ಬೊಗಳ್ತಾ ಇರ್ತಾಳೆ, ಅವರಿಗೂ ಕೂಡ ಭಯ ಆಗುತ್ತೆ ಅಂತ ಹೇಳಿಬಿಟ್ಟು ಅವಳನ್ನ ಕೆಳಗಡೆ ಕರ್ಕೊಂಡ್ಬಂದ್ವಿ. ಒಂದು ಸ್ವಲ್ಪ ಹೊತ್ತು ಮೇಲೆ ಕೂರಿಸಿದ್ವಿ ಟೆರೆಸ್ ಮೇಲೆ, ಬಟ್ ಬಿಸಿಲು ಆಯಿತು ಅಂದ್ಬಿಟ್ಟು ಕೆಳಗಡೆ ಕರ್ಕೊಂಬಂದ್ವಿ. ಸೊ ಕೆಳಗಡೆ ಆದರೆ ಅವಳು ಆರಾಮಾಗಿ ಕುತ್ಕೊಂಡ್ಬಿಡ್ತಾಳೆ ಒಂದು ಕಡೆ ಮೂಲೆಯಲ್ಲಿ ರೋಡನ್ನ ನೋಡಿಕೊಂಡು. ಸೊ ಹಂಗೆ ಪಾಪುನು ಕೆರ್ ಕರ್ಕೊಂಬಂದಿದ್ವಲ್ವ, ಅವಳನ್ನ ಸೈಕಲ್ ಮೇಲೆ ಕೂರಿಸ್ಬಿಟ್ಟು ಕಿರಣ್ ಸೈಕಲ್ ತುಳಿಸ್ತಾ ಇದ್ದ. ಪಾಪ ಅವರು ಒಂಬತ್ತುವರೆಗೆ ಬಂದಿದ್ದು, ಆಲ್ಮೋಸ್ಟು ಅವರು ಇವಾಗ ಟೈಮ್ ಬಂದು ಮಧ್ಯಾಹ್ನ ಆಗಿದೆ, ಒಂದು ಎರಡು ಗಂಟೆ ಆಗಿದೆ ಅಂತ ಅನಿಸುತ್ತೆ. ಇನ್ನೂ ತುಂಬ್ತಾನೇ ಇದ್ದಾರೆ ಪಾಪ, ಊಟ ಕೂಡ ಮಾಡಿಲ್ಲ. ಒಂದು ಟೆಂಪೋ ಹೋಗಿದೆ, ಕಿರಣ್ ಅವ್ರ ಜೊತೇಲಿ ಹೋಗಿದ್ದಾನೆ. ಸೊ ಈ ಮೀನು ಸತ್ತೋಗ್ಬಿಟ್ಟಿದೆ, ಜಾಂಬಿ ಆಗಿದೆ ಅಂತ ಹೇಳ್ತಿದ್ದೆ ಅಲ್ವಾ, ಏನಾಯ್ತಂತ ಗೊತ್ತಿಲ್ಲ. ನಿನ್ನೆ ಎಲ್ಲ ಚೆನ್ನಾಗೇ ಇತ್ತು, ಅಂದರೆ ಚೆನ್ನಾಗಿತ್ತು ಅಂದರೆ ಬದುಕಿತ್ತು, ಇವತ್ತು ಯಾಕೋ ಸತ್ತೋಗ್ಬಿಟ್ಟಿದೆ. ಮೇ ಬಿ ಅದಕ್ಕೇನೋ ಆಗಿತ್ತಂತ ಅನಿಸಿದೆ, ಸತ್ತಿದೆ. It's okay, ಏನು ಮಾಡೋದಕ್ಕಾಗಲ್ಲ. ಇವಾಗ ನಾವು ಬಾತ್ರೂಮಲ್ಲಿ ಕೆಲವೊಂದಷ್ಟು ಐಟಮ್ಸ್ ಎಲ್ಲ ಇತ್ತಲ್ವ, ಸೋಪು, ಬ್ರಷ್ಷು, ಅದು ಇದು ಅದೆಲ್ಲನೂ ಕೂಡ ತೆಗೆದ್ಬಿಟ್ಟು ಒಂದು ಕಡೆ ಎತ್ತಿಡ್ತಾ ಇದ್ದೀನಿ ತೊಗೊಂಡು ಹೋಗೋದಕ್ಕೆ ಅಂತ. ಯಾಕಂದರೆ ಮರ್ತೋಗ್ಬಿಟ್ರೆ ಮತ್ತೆ ಗಾಡೀಲಿ ಎತ್ಕೊಂಡು ಬರಬೇಕು, ಕಷ್ಟ ಆಗುತ್ತೆ ಅಂತ ಹೇಳಿ ಇದೆಲ್ಲನೂ ಕೂಡ ತುಂಬ್ತಾ ಇದ್ದೆ. ಬಿಟ್ಟಿದ್ರೆ ಎಲ್ಲ ಅವರೇ ತುಂಬ್ತಾರೆ ಆ್ಯಕ್ಚುಲಿ, ಪ್ರತಿಯೊಂದನ್ನು ಕೂಡ ನೀಟಾಗಿ ತುಂಬಿದ್ರು. ಏನಂದರೆ ಏನೇನು ಸಿಗುತ್ತೆ ಕೈಗೆ ಎಲ್ಲನೂ ಕೂಡ ತುಂಬ್ತಾರೆ, ಅದೊಂದು ಪ್ರಾಬ್ಲಮ್ಮು. ಅವ್ರಿಗೆ ಯಾವ್ದ್ಯಾವ್ದು ಐಟಮ್ಸ್ ಸಿಗುತ್ತೆ ಅದನ್ನು ಒಂದು ಬಾಕ್ಸ್ಗೆ ತುಂಬ್ತಾ ಇರ್ತಾರೆ. ಸೊ ನಾವು ಮತ್ತೆ ಹುಡುಕಬೇಕು ಅಂತಂದರೆ ಅದು ಕಷ್ಟ ಆಗಿಬಿಡುತ್ತೆ, ಅದೊಂದು ಪ್ರಾಬ್ಲಮ್ ಬಿಟ್ಟರೆ ಇನ್ನೇನಿಲ್ಲ ಇವ್ರದ್ರಲ್ಲಿ. ಒಂದು ಐಟಮ್ಸು ಕೂಡ ಡ್ಯಾಮೇಜ್ ಆಗದೆ ಇರೋ ಥರ ನೀಟಾಗಿ ತುಂಬಿ ತೊಗೊಂಡು ಹೋಗ್ತಾಯಿದ್ರು. ಇವ್ರು ಎಷ್ಟು ಚಾರ್ಜ್ ಮಾಡಿದ್ರು ಅಂದರೆ I think six to seven thousand ಅಂತ ಅನಿಸುತ್ತೆ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ ಸಿಕ್ಸ್ ಆರ್ ಸೆವೆನ್ ಅಂತ. ಬಟ್ ಪರವಾಗಿಲ್ಲ, ನನಗೆ ಕೊಡ್ಬೋದು ಅಂತ ಅನ್ನಿಸ್ತು ಅವ್ರ ಕೆಲಸ ನೋಡಿ. ಯಾಕಂದರೆ ಏನು ಕೂಡ ಡ್ಯಾಮೇಜ್ ಆಗ್ತಿರೋ ಥರ ನೀಟಾಗಿ ತೊಗೊಂಡು ಹೋಗೋದು ಇಂಪಾರ್ಟೆಂಟ್ ಅಲ್ವಾ. ಫ್ರಿಜ್ಜು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಗ್ಲಾಸ್ ಐಟಮ್ಸು ಪ್ರತಿಯೊಂದನ್ನು ಕೂಡ ನೀಟಾಗಿ ರ್ಯಾಪ್ ಮಾಡಿ ಸುತ್ತಬಿಟ್ಟು ತೊಗೊಂಡು ಹೋದರು. ಸೊ ಕೆಲಸ ಚೆನ್ನಾಗಿದೆ ಅವ್ರದ್ದು, ಹಾಗಾಗಿ ಕೊಡ್ಬೋದು. ನಾನು ಫಸ್ಟ್ ಅನ್ಕೊತಿದ್ದೆ ನನ್ನ ತಮ್ಮನ ಫ್ರೆಂಡ್ಸು ಅಥವಾ ಮಂಜಣ್ಣನ ಫ್ರೆಂಡ್ಸ್ ಏನಾದರೂ ಕರೆಸ್ಬಿಟ್ಟು ತುಂಬೋಣ ಅಂತ. ಬಟ್ ಬರ್ತಾರೋ ಇರಲ್ವೋ ಗೊತ್ತಿಲ್ಲ, ಆಮೇಲೆ ಬಂದಿಲ್ಲ ಅಂದರೆ ತೊಂದರೆ ಆಗುತ್ತೆ ಅದು ಒಂದು. ಇನ್ನೂ ಒಂದು ಮತ್ತೆ ನಾವು ಟೆಂಪೋಗೆ ಸಪ್ರೇಟಾಗಿ ಹೇಳಬೇಕು, ಸೊ ಅದ್ರದ್ದು ಒಂದು ಚಾರ್ಜಸ್ ಆಗುತ್ತೆ. ಬಟ್ ಇಲ್ಲಾಂದರೆ ಎಲ್ಲ ಒಂದೇ ಪ್ಯಾಕೇಜಲ್ಲಿ ಸಿಕ್ಬಿಡುತ್ತಲ್ವ, ಸೊ ಈಸಿ ಆಗುತ್ತೆ. ಅಂದರೆ ಇವತ್ತು ಆ್ಯಕ್ಚುಲಿ ನನಗೆ ಅನ್ನಿಸ್ತಾ ಇರೋದು ಅದು, ಅವರು ತುಂಬ್ತಾ ಇದ್ದಿದ್ದು, ಅವ್ರು ಎತ್ಕೊಂಡು ಹೋಗ್ತಾ ಇದ್ದಿದ್ದನ್ನು ನೋಡಿದಾಗ ನನಗೆ ಅನ್ನಿಸ್ತು, ಬಿಡು ಪರವಾಗಿಲ್ಲ ಇವ್ರಿಗೆ ಕೊಟ್ಟಿದ್ದೆ ಒಳ್ಳೇದಾಯಿತು ಅಂತ ಹೇಳಿ. ಇವಾಗ ನೋಡಿ ಮನೆ ಫುಲ್ಲು ಖಾಲಿ ಆಗಿಬಿಟ್ಟಿದೆ, ಒಂಥರ ಮಾತಾಡಿದ್ರೇ ಯಾಕೋ ಹೊಡಿತಾ ಇತ್ತು. ಏನಂದರೆ ಇವತ್ತು ನಿಜವಾಗ್ಲೂ ನಂಗೆ ಅನ್ನಿಸ್ತಾ ಇತ್ತು ಮನೆ ಶಿಫ್ಟ್ ಮಾಡೋದು ಇಷ್ಟೊಂದು ಕಷ್ಟನಾ ಅಂತ. ನಮ್ಮಮ್ಮ ಹೇಳ್ತಾಯಿದ್ರು ಆ್ಯಕ್ಚುಲಿ ಮೊದಲು ಮನೆ ಖಾಲಿ ಮಾಡಮ್ಮ ಅಂತ ಅಂದಾಗೆಲ್ಲ, ಸ್ವಂತ ಮನೆ ಬಿಟ್ಬಿಟ್ಟು ಬಾಡಿಗೆ ಮನೆಗೆ ಹೋಗೋದು ಎಷ್ಟು ಕಷ್ಟ, ಐಟಮ್ಸ್ ಎಲ್ಲ ತುಂಬೋದು ಅದು ಇದು ಎಲ್ಲ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ ನಿನಗೆ ಅಂತ. ಆ್ಯಕ್ಚುಲಿ ನನಗೆ ಅವಾಗೇನು ಅನ್ನಿಸ್ತಿರ್ಲಿಲ್ಲ, ಅದು ಈಸಿ ಅನ್ನಿಸ್ತಾ ಇತ್ತು. ಇವತ್ತು ಆ್ಯಕ್ಚುಲಿ ನನಗೆ ನಿಜವಾಗ್ಲೂ ಫೀಲ್ ಆಯ್ತು ಅದು ಇಷ್ಟು ಕಷ್ಟ ಇರತ್ತಾ ಅಂತ. ಯಾಕಂದರೆ ಅದು ನಾವು ಪ್ಯಾಕ್ ಮಾಡೋದಕ್ಕಿಂತ ಅವ್ರನ್ನ ನೋಡ್ತಾ ಇದ್ದರೆ ನನಗೆ ಹೆವಿ ಸುಸ್ತಾಗ್ತಾಯಿತ್ತು, ಅಷ್ಟು ಕಷ್ಟ ಇತ್ತು ಅದು.
ಇದ್ದೀನಿ. ಸೊ ಬೆಳಿಗ್ಗೆ ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಿರೋದು, ಇವಾಗ ಐದೂವರೆ ಆಗಿದೆ. ಸೊ ಇವಾಗ ಮುಗೀತು, ಅಂದರೆ ಐದು ಗಂಟೆಗೆ ಮುಗೀತು. ಸೊ ಒಂದು ಸ್ವಲ್ಪ ಹಂಗೆ ಕುತ್ಕೊಂಡು ಟೀಗೆ ಕುಡಿದ್ಬಿಟ್ಟು ಹಂಗೆ ರಿಲ್ಯಾಕ್ಸ್ ಮಾಡ್ತಾ ಇದ್ವಿ. ಇವಾಗ ಅಲ್ಲಿ ಹೊಸ ಮನೆ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಒಳ್ಳೆ ಅಬ್ಬೆ ಪಾರಿಗಳ ಥರ ಕೈಯಲ್ಲೆಲ್ಲ ಇಟ್ಕೊಂಡು ಹೋಗ್ತಾ ಇದ್ದೀವಿ.
ಎರಡು ಬ್ಯಾಗ್ ಇದೆ, ಇನ್ನೊಂದು ಸ್ವಲ್ಪ ಅಂದರೆ ಎರಡು ಸಲ ಗಾಡೀಲಿ ಹೋಗಿ ಲಗೇಜ್ ಅಂದರೆ ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಬಂದರು. ಇನ್ನೂ ಒಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನೆಲ್ಲ ಹಂಗೆ ಕೈಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ಗಿಡನೂ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಇದೊಂದು ಹಾಳಾಗ್ಬಿಟ್ಟಿದೆ, ಸೊ ಇದನ್ನು ಚೇಂಜ್ ಮಾಡಬೇಕು. ಸೊ ಫುಲ್ ಟಯರ್ಡ್ ಆಗಿಬಿಟ್ಟಿದೆ ನನಗೆ, ಸಖತ್ ತಲೆ ನೋವ್ತಾ ಇದೆ. ಮಲ್ಕೊಂಡ್ರೆ ಸಾಕಪ್ಪ ಅನಿಸುತ್ತ, ಫುಲ್ ವಾಮಿಟ್ ಬಂದಂಗೆಲ್ಲ ಆಗ್ತಾ ಇದೆ. ಸೊ ಹೋಗಿ ಮಲಗಬೇಕು. ಈ ಕಡೆ ಬೆಳಕು. ಹ್ಮ್ ಸೊ ಅಮ್ಮ ಕೂಡ ಬಂದಿದ್ದಾರೆ, ಅಮ್ಮ ಚೈತ್ರಕ್ಕ ಎಲ್ಲರೂ ಬಂದಿದ್ದಾರೆ. ಇವಾಗ ಅಲ್ಲಿ ಹೋಗಿ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ. ಪಾಪಕ್ಕೂ ಕೂಡ ಸ್ನಾನ ಮಾಡಿಸ್ಬೇಕು. ಸೊ ಹೋಗೋಣ ಬನ್ನಿ.
ಕೆಲವೊಂದು ಐಟಮ್ಸ್ನ ನಾವು ಕೊಟ್ಟಿರಲಿಲ್ಲ, ನಾವೇ ಇಟ್ಕೊಂಡಿದ್ವಿ. ಸೊ ಅದನ್ನೆಲ್ಲ ಇವಾಗ ಎತ್ಕೊಂಡು ಹೋಗ್ತಾ ಇದ್ದೀವಿ. ಅಮ್ಮ ಕೂಡ ಹೊಸ ಮನೆಗೆ ಬಂದಿರಲಿಲ್ಲ, ಅವ್ರಿಗೂ ಮನೆ ತೋರಿಸ್ಬಿಟ್ಟು ಹಾಗೆ ಮತ್ತೆ ಅಲ್ಲೇ ಇರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಕಿರಣ್ ಹೋಗಿದ್ದಿದ್ದು ಅವ್ರ ಜೊತೆಲಿ ಮನೆ ಹತ್ರ ಐಟಮ್ಸ್ ಎಲ್ಲ ಇಳ್ಸೋದಕ್ಕೆ. ಏನು ಮಾಡಿದ್ದಾನೆ, ಎಲ್ಲನೂ ರೂಮಲ್ಲಿ ಇಡ್ಸ್ಬಿಟ್ಟಿದ್ದಾನೆ. ಅವ್ರಿಗೆ ಹೇಳಿದಿದ್ರೆ ಯಾವ್ಯಾವ ಜಾಗದಲ್ಲಿ ಇಡಬೇಕು ಅಂತ ಆ ಜಾಗದಲ್ಲಿ ಇಟ್ಬಿಡ್ತಾಯಿದ್ರು. ಇವನೇನು ಮಾಡಿದ್ದಾನೆ ಕಿರಣು, ಎಲ್ಲನೂ ರೂಮಲ್ಲಿ ಇಡ್ಸ್ಬಿಟ್ಟಿದ್ದಾನೆ, ಎರಡು ರೂಮಲ್ಲೂ ಕೂಡ. ಸೊ ನಮ್ಮ ಮಾವ ಮತ್ತು ಮೈದಾ ಮೊದಲೇ ಬಂದಿದೆ ಅಲ್ವಾ, ಕೆಲವೊಂದಷ್ಟು ಐಟಮ್ಸ್ನ ಎಳೆದು ಹೊರಗಡೆ ಹಾಕಿದ್ದಾರೆ. ಈ ರೂಮಲ್ಲಂತೂ ಫುಲ್ ಹಾಗೆ ತುಂಬಿಟ್ಟಿದ್ರು. ಇದೆಲ್ಲನೂ ಕೂಡ ಇವಾಗ ಎತ್ತಿ ಕ್ಲೀನ್ ಮಾಡಿಬಿಡ್ತೀವಿ, ಯಾಕಂದರೆ ಮಂಜನಾ ಚೈತ್ರಕ್ಕ ಅಮ್ಮ ಎಲ್ಲ ಇದ್ರಲ್ವ, ಅವರೆಲ್ಲರೂ ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಸೊ ಇವಾಗ ಮೇಲೇನೇನು ಐಟಮ್ಸ್ ತುಂಬಬೇಕು ಅದೆಲ್ಲನೂ ಕೂಡ ಎಷ್ಟಾಗುತ್ತೆ ಇವತ್ತು ಅಷ್ಟನ್ನು ಕೂಡ ತುಂಬಿಟ್ಟು ಮೇಲೆ ಹಾಕ್ಬಿಟ್ವಿ. ಸೊ ಎಲ್ಲದ್ರದ್ದು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಫಸ್ಟ್ ಇದನ್ನು ಕ್ಲೀನ್ ಮಾಡಿ ಮುಗಿಸಿದ್ರೆ ಸಾಕಾಗ್ಬಿಟ್ಟಿತ್ತು ನನಗೆ, ವೀಡಿಯೋ ಏನು ಬೇಡ ಅನ್ನೋಷ್ಟು ತಲೆ ಕೆಟ್ಟಿತ್ತು. ಯಾಕಂದರೆ ಫುಲ್ಲು ಒಂಥರ ಮೆಸ್ಸಿ ಆಗಿಬಿಟ್ಟಿತ್ತಾ. ರೂಮಲ್ಲಿ ಕಾಟ್ ಹಾಕಿದ್ರೆ ಅಟ್ಲೀಸ್ಟ್ ನೆಮ್ಮದಿಯಾಗಿ ನಿದ್ದೆ ಆದರೂ ಮಾಡ್ಬೋದು ಅಂತ ಹೇಳಿ ಫಸ್ಟು ರೂಮ್ನ ಕ್ಲೀನ್ ಮಾಡ್ಕೊಂಡ್ವಿ. ಏನೇನು ಐಟಮ್ಸು ಯೂಸ್ ಮಾಡದೇ ಇರೋದು, ಬೇಡದೇ ಇರೋದು, ರೇರಾಗಿ ಯೂಸ್ ಮಾಡೋದಿದೆ ಅದೆಲ್ಲನೂ ಕೂಡ ಕವರಲ್ಲಿ ಸುತ್ತಬಿಟ್ಟು ಕಬೋರ್ಡಲ್ಲಿ ಹಾಕ್ತಾಯಿದ್ದೀವಿ. ನಿಜ ಹೇಳಬೇಕಂದ್ರೆ ಎಷ್ಟೊಂದು ಐಟಮ್ಸ್ ಇದೆ ಅನ್ನಿಸ್ತಾ ಇತ್ತು. ಮೊದಲೆಲ್ಲ ಅನ್ನಿಸ್ತಾ ಇತ್ತು ಏನು ಅಷ್ಟೊಂದು ಏನಿಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ಇವರೆಲ್ಲ ತುಂಬಿರೋದು ನೋಡ್ತಾ ಇದ್ದರೆ ಅಯ್ಯೋ ಇಷ್ಟೊಂದು ಇದೆಯಾ ನಿಜವಾಗ್ಲೂ ಅಂತ ಅನ್ನಿಸ್ತಾ ಇತ್ತು ನನಗಂತೂ. ಸೊ ಈ ಕಡೆ ಮಾವ ಮಂಚ ಎಲ್ಲ ರೆಡಿ ಮಾಡ್ತಿದ್ದಾರೆ. ಅಂದರೆ ಇದನ್ನು ಅವರೇ ರೆಡಿ ಮಾಡಿರೋದು. ಆಲ್ಮೋಸ್ಟ್ ನಮ್ಮ ಮನೇಲಿ ಇರೋಂತಹ ಎಷ್ಟೊಂದು ಐಟಮ್ಸ್ಗಳು ವುಡ್ಡಂದು ಅವರೇ ರೆಡಿ ಮಾಡಿರೋದು. ಸೊ ಒಂದಿನ ತೋರಿಸ್ತೀನಿ ನಿಮಗೆ ಅವ್ರು ಏನೇನು ಮಾಡಿದ್ದಾರೆ ಅನ್ ಐಟಮ್ಸ್ಗಳನ್ನ ಅಂತ ಹೇಳಿ. ಸೊ ಇವಾಗ ನಾನೇ ಹತ್ಬಿಟ್ಟು ಒಂದು ಸ್ವಲ್ಪ ತುಂಬ್ತಾ ಇದ್ದೆ. ಅದೊಂದು ಸ್ವಲ್ಪ ಭಾರ ಇತ್ತು ಬ್ಯಾಗು, ಮೇಲೆ ಎತ್ತಕ್ಕೆಲ್ಲ ಆಗ್ತಾನೆ ಇರಲಿಲ್ಲ. ಅದೇ ಟೈಮಲ್ಲಿ ಕರೆಕ್ಟಾಗಿ ಮಂಜಣ್ಣ ಕೂಡ ಬಂತು. ಆಪತ್ ಬಾಂಧವ ಇವರು ಆಯಿತಾ, ಕೆಲಸ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಬರ್ತಾರೆ ಪಾಪ. ಸೊ ಅವ್ರು ಬಂದು ಎಲ್ಲನೂ ಕೂಡ ಒಂದು ಸ್ವಲ್ಪ ಎತ್ತಿಟ್ಕೊಟ್ರು. ಆಮೇಲೆ ಫ್ರಿಜ್ಜನ್ನ ಕೂಡ ಇವಾಗ ಕ್ಲೀನ್ ಮಾಡಿಬಿಟ್ಟು ಇಡೋಣ ಅಂತ ಲಾಸ್ಟ್ ಮೂಮೆಂಟಲ್ಲಿ ನಾವು ಫ್ರಿಜ್ನ ತೆಗ್ದಿದ್ದು. ಸೊ ಹಂಗಾಗಿ ಏನೂ ಕೂಡ ಕ್ಲೀನ್ ಮಾಡಿರಲಿಲ್ಲ, ಹಂಗಂಗೆ ಎತ್ಕೊಂಬಂದ್ಬಿಟ್ಟಿದ್ವಿ. ಅದೆಲ್ಲನೂ ಕೂಡ ಇವಾಗ ನೀಟಾಗಿ ಒಂದು ಸಲ ಕ್ಲೀನ್ ಮಾಡಿಬಿಟ್ಟು, ಅಂದರೆ ಜಸ್ಟ್ ಮೇಲ್ಮೇಲೆ ಹಾಗೆ ಕ್ಲೀನ್ ಮಾಡಿ ತೊಗೊಂಡೋಗಿ ಇಟ್ಬಿಡೋಣ. ಯಾಕಂದರೆ ಫ್ರಿಜ್ ಐಟಮ್ಸ್ ಎಲ್ಲ ಹಾಳಾಗಿಬಿಡುತ್ತೆ ಅಲ್ವಾ, ಹಾಲಾಗಿರ್ಬೋದು, ಅದು ಇದು ಏನೇನೋ ಇರುತ್ತಲ್ಲ, ಮೊಸರು ಗಿಸ್ರು ಅದೆಲ್ಲ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಫಸ್ಟು ಫ್ರಿಜ್ನ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಐಟಮ್ಸ್ನು ಕೂಡ ಫ್ರಿಜ್ಜಲ್ಲಿ ತುಂಬಿ ತೊಗೊಂಡೋಗಿ ಆ ಕಡೆ ಇಟ್ಬಿಡ್ತೀನಿ ಅಡುಗೆ ಮನೆ ಹತ್ರ. ಸೊ ಆಲ್ಮೋಸ್ಟ್ ನೈಟೇ ನಾವು ಒಂದು ಕಾಲು ಪರ್ಸೆಂಟಷ್ಟು ಕೆಲಸನ ಮುಗಿಸಿದ್ವಿ ಅಂತ ನನಗೆ ಫೀಲ್ ಆಯಿತು. ಯಾಕಂದರೆ ಮೇಲೆ ಏನೇನು ಐಟಮ್ಸ್ ಇಡಬೇಕಿತ್ತು ಅದೆಲ್ಲನೂ ಕೂಡ ಇಟ್ಬಿಟ್ವಿ. ಇನ್ನು ಮಿಕ್ಕಿದೆಲ್ಲನೂ ಕೂಡ ಈಸಿಯಾಗಿ ಜೋಡಿಸ್ಕೊಂಬಿಡ್ಬೋದು. ಯಾಕಂದರೆ ಯೂಸ್ ಮಾಡ್ದಿರೋದನ್ನೆಲ್ಲ ಮೇಲೆ ತುಂಬಿಟ್ರೆ ಇನ್ನು ಮಿಕ್ಕಿದೆಲ್ಲನೂ ಕೂಡ ಎಲ್ಲೆಲ್ಲಿ ಇಟ್ಕೊಳ್ಬೇಕು ಅಂತ ಒಂದು ಐಡಿಯಾ ಇರುತ್ತೆ. ಹಾಗೆ ನನಗೇನಂತ ಅಂದರೆ ಒಂದೇ ಸಲ ನೀಟಾಗಿ ಜೋಡಿಸ್ಕೊಂಡ್ಬಿಡ್ಬೇಕು. ಸೊ ಇವಾಗ ಬೇಕಾಬಿಟ್ಟು ಹೆಂಗೋ ಒಂದು ತುಂಬಿಟ್ಟು ಇವಾಗ ಸದ್ಯಕ್ಕೆ ಕೆಲಸ ಮುಗಿಸಿದ್ರೆ ಸಾಕು ಅಂತ ಹೆಂಗೋ ಒಂದು ತುಂಬಿಟ್ಟು ಮತ್ತೆ ಇನ್ನೊಂದು ದಿನ ಕೂತ್ಕೊಂಡು ಎಲ್ಲನೂ ಯಾವ್ದ್ಯಾವ್ದು ಬೇಕು ಹೆಂಗೆ ಹೆಂಗೆ ಜೋಡಿಸ್ಬೇಕು ಅಂತ ನೀಟಾಗಿ ಎಲ್ಲ ಮಾಡಿಕೊಂಡು ಜೋಡಿಸ್ಕೊಳ್ಳೋದ್ರ ಬದಲಿಗೆ ಇಡಬೇಕಾದ್ರೇ ನೀಟಾಗಿ ಯಾವ್ದ್ಯಾವ್ದು ಬೇಕು ಅಂತ ನೋಡಿ ನೀಟಾಗಿ ಇಟ್ಬಿಟ್ರೆ ಮತ್ತೆ ನಮಗೆ ತೆಗೆದು ಇಡೋದು ಎರಡೆರಡು ಕೆಲಸ ತಪ್ಪುತ್ತೆ. ಸೊ ಫಸ್ಟೇ ಇಡಬೇಕಾದ್ರೆ ನೀಟಾಗಿ ಇಟ್ಬಿಟ್ರೆ ಕೆಲಸ ಮುಗಿಯುತ್ತೆ ಅಂತ ಹೇಳಿ ನಾನು ಸ್ವಲ್ಪ ನಿಧಾನಕ್ಕೆ ಟೈಮ್ ತೊಗೊಂಡು ಏನೇನು ಎಲ್ಲಿ ಇಡಬೇಕು ಅಂತ ಹೇಳಿ ಮಂಜಣ್ಣಂಗೆ ಹೇಳಿದೆ. ಸೊ ಅದೇ ಥರ ನೀಟಾಗಿ ಅವರು ಕೂಡ ಇಟ್ಕೊಟ್ರು. ಸೊ ಇದು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಜಾಸ್ತಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಅದನ್ನು ಫಸ್ಟು ಮುಗಿಸಿದ್ರೆ ಸಾಕಾಗಿತ್ತು ನನಗೆ. ಹಾಗಾಗಿ ಜಾಸ್ತಿ ನಿನ್ನೆ ವೀಡಿಯೋ ಮಾಡಲಿಲ್ಲ. ಇವಾಗ ಅಡುಗೆ ಮನೆಯನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಬಾಕ್ಸಲ್ಲಿ ಏನೇನಿತ್ತು ಅಡುಗೆ ಮನೆದು ಐಟಮ್ಸ್ ಅದೆಲ್ಲನೂ ಕೂಡ ತೊಗೊಂಡೋಗಿ ಇಡ್ತಾ ಇದ್ದೆ. ಅಡುಗೆ ಮನೆ ಒಂದು ಮುಗಿದ್ಬಿಟ್ರೆ ಹಾಲಿನೊಂದು ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಏನಂದರೆ ಅಡುಗೆ ಮನೇಲಿ ಕೆಲವೊಂದಷ್ಟು ಯೂಸ್ ಮಾಡದೇ ಇರೋಂತಹ ಐಟಮ್ಸ್ ಇದೆ, ಅದೆಲ್ಲನೂ ಕೂಡ ಕಬೋರ್ಡ್ ಮೇಲೆ ಹಾಕ್ಬಿಡಬೇಕು. ನೆನ್ನೆ ಬರೀ ರೂಮಲ್ಲಿ ಇದ್ದಿದ್ದನ್ನಷ್ಟೇ ಕಬೋರ್ಡಲ್ಲಿ ಹಾಕಿದ್ದು, ಅದನ್ನು ಹಾಕೋ ಅಷ್ಟರಲ್ಲೇ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಇವಾಗ ನಾನೊಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಎಲ್ಲ ನೀಟಾಗಿ ತುಂಬಿ ಅಡುಗೆ ಮನೆ ಸಜ್ಜೆ ಮೇಲೆ ಹಾಕ್ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಬಾಕ್ಸಲ್ಲೆಲ್ಲನೂ ಕೂಡ ಅಡುಗೆ ಮನೆದು ಐಟಮ್ಸು ಅಂದರೆ ಆಗಲೇ ಹೇಳಿದ್ನಲ್ವ, ಅವರೆಲ್ಲನೂ ಕೂಡ ಯಾವ್ದ್ಯಾವ್ದು ಸಿಗುತ್ತೆ ಅದನ್ನು ಯಾವ್ಯಾವ ಬಾಕ್ಸಲ್ಲೋ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲನೂ ಕೂಡ ನೀಟಾಗಿ ಹುಡುಕಿ ತೆಗಿತಾ ಇದ್ದೀನಿ. ಸೊ ಯಾವ್ದಾವ್ದು ಸಿಗುತ್ತೆ ಅಡುಗೆ ಮನೆಯದು ಅದನ್ನು ತೊಗೊಂಡೋಗಿ ಅಡುಗೆ ಮನೇಲಿ ಇಟ್ಟು ಇನ್ನು ಮಿಕ್ಕಿದೆಲ್ಲನೂ ಕೂಡ ಅಲ್ಲೇ ಎಲ್ಲೋ ಸೈಡಲ್ಲಿ ಇಡ್ತಾ ಇದ್ದೀನಿ. ಎಲ್ಲ ಆಮೇಲೆ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ನನ್ನ ಮಗಳನ್ನ ಇಟ್ಕೊಂಡು ಕೆಲಸ ಮಾಡೋದು ನಿಜವಾಗ್ಲೂ ಕಷ್ಟ. ಯಾಕಂದರೆ ಅವಳು ಏನಿಲ್ಲ ಅಂದ್ರೇ ಹೋಗಿ ಹೋಗಿ ಎಲ್ಲನೂ ಎಳೀತಾ ಇರ್ತಾಳೆ, ಕಣ್ಣಿಗೆ ಕಾಣಿಸಿದ್ದು ಇಷ್ಟೊಂದು ಐಟಮ್ಸ್ ಇದೆ ಬಿಡ್ತಾಳೆ ಅವಳು. ಸೊ ಹೋಗೋದು ಎಳಿಯೋದು, ನನಗೆ ಭಯ ಎಲ್ಲಿ ತಲೆ ಮೇಲೆ ಹಾಕೊಂಡ್ಬಿಡ್ತಾಳೆ ಅಂತ. ಅವಳನ್ನ ನೋಡ್ಕೊಂಡು ನೋಡಿಕೊಂಡೆ ಹಾಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ತಾ ಇದ್ದೆ. ಈ ಒಂದು ಬೀರಿದೆ ನೋಡಿ, ಕಬೋರ್ಡ್ ವುಡನಲ್ಲಿ ಮಾಡಿರೋದು, ಇದು ನಮ್ಮ ಮಾವ ಮಾಡಿರೋದೆ. ಸೊ ಇದನ್ನು ನಾವು ತೆಗೆದುಬಿಟ್ಟು ಹಾಕ್ಬೋದು. ಮತ್ತು ಬರಬೇಕಾದ್ರೆ ಎಲ್ಲ ತೆಗೆದಿದ್ರು ಅಂತ ಹೇಳಿ ಇವಾಗ ಎಲ್ಲನೂ ಕೂಡ ಅಸೆಂಬಲ್ ಮಾಡಿದ್ದಾರೆ ನೀಟಾಗಿ. ಸೊ ಮೇಲೆ ಕಬೋರ್ಡ್ ಇದೆ ಅಲ್ವಾ, ಅಲ್ಲಿ ಬೇಡದೇ ಇರೋದು ಐಟಮ್ಸ್ ಅದನ್ನು ಕೂಡ ತುಂಬಿಟ್ಟಿದ್ದೀವಿ, ಅಂದರೆ ಯೂಸ್ ಮಾಡದೇ ಇರೋದು. ಇನ್ನು ಮಿಕ್ಕಿದ ಬಟ್ಟೆಗಳು ಯಾವ್ದ್ಯಾವ್ದಿದೆ ಈ ರೂಮಲ್ಲಿ ಇಡುವಂಥದ್ದು ಅದನ್ನೆಲ್ಲ ಅದೇ ರೂಮಲ್ಲಿ ಇಟ್ಟಿದ್ದೀವಿ. ಸೊ ನನ್ನ ರೂಮ್ ಈ ಥರ ಇದೆ. ಇದಿಷ್ಟು ಬಟ್ಟೆಗಳು ನಂದು, ಇದೆಲ್ಲನೂ ಕೂಡ ಮಡಚಬೇಕು, ಅದು ಯಾವಾಗ ಮಡಚ್ತೀನೋ ಗೊತ್ತಿಲ್ಲ. ಸೊ ಇಲ್ಲಿ ಮಂಚ ಹಾಕ್ಬಿಟ್ಟಿದ್ದಾರೆ ಕಾಟು. ಸೊ ಇಲ್ಲೆಲ್ಲ ಒಂದು ಸ್ವಲ್ಪ ಹಂಗಂಗೆ ತುಂಬಿದ್ದೀವಿ, ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಇದೆಲ್ಲ ನೋಡ್ತಾ ಇದ್ದೀನಿ, ನಿಜವಾಗ್ಲೂ ತಲೆ ಕೆಡ್ತಾ ಇದೆ ಯಪ್ಪ ಅಂತ. ಅದೇ ನಾನು ಹೇಳಿದ್ನಲ್ಲ ಅವಾಗಲೇ, ಮನೆ ಮನೆ ಖಾಲಿ ಮಾಡೋದು, ಐಟಮ್ಸ್ ಎಲ್ಲ ಶಿಫ್ಟ್ ಮಾಡೋದು ಇಷ್ಟೊಂದು ಕಷ್ಟ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಅಡುಗೆ ಮನೆ ಹತ್ರ ಈ ಥರ ತುಂಬಿದ್ದೀವಿ ಎಲ್ಲನೂ ಕೂಡ. ಸೊ ಫ್ರಿಜ್ಜು ಮತ್ತು ವಾಷಿಂಗ್ ಮಿಷಿನ್ ಎಲ್ಲ ಇಲ್ಲೇ ಹೊರಗಡೆನೇ ಇಟ್ಟಿದ್ದೀವಿ ಡೈನಿಂಗ್ ಹಾಲಲ್ಲಿ.
ಈ ಥರ ಇದೆ ಅಡುಗೆ ಮನೆ ಪರಿಸ್ಥಿತಿ ಸದ್ಯಕ್ಕೆ. ಏನಂದರೆ ಇವಾಗ ಕೆಲವೊಂದಷ್ಟು ಯೂಸ್ ಮಾಡದೇ ಇರೋದನ್ನೆಲ್ಲ ಕೂಡ ಮೇಲೆ ತುಂಬಬೇಕು. ಎಲ್ಲನೂ ಕೂಡ ಕವರಲ್ಲಿ ಹಾಕಿಟ್ಟಿದ್ದೀವಿ. ಸೊ ಇವಾಗ ಸ್ವಲ್ಪ ಟೀ ಕುಡಿದ್ಬಿಟ್ಟು ಫ್ರೆಶ್ಶಾಗಿ ಆಮೇಲೆ ಕೆಲಸ ಮಾಡೋಣ ಅಂತ. ಕಾಫಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಏನೇನು ಐಟಮ್ಸ್ ಇತ್ತು ಯೂಸ್ ಮಾಡದೇ ಇರೋದು ಅದೆಲ್ಲನೂ ಕೂಡ ಮೇಲೆ ತುಂಬಿಟ್ಟಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಯಾಕಂದರೆ ತುಂಬ ಲೆಂತ್ ಆಗ್ತಾಯಿದೆ ಅಂತ ಅನ್ನಿಸ್ತಿದೆ ಹಾಗಾಗಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಇದ್ರದ್ದೇ ಕಂಟಿನ್ಯೂಷನ್ ವ್ಲಾಗ್ ಇರುತ್ತೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, and please don't forget to subscribe. So ಬೇಗ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching. Bye bye, lots of love.